Chikkaballapur ನಗರ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಕರ್ಕಶವಾದ ಶಬ್ದವನ್ನ ಹೊರಸೂಸುವ ದ್ವಿಚಕ್ರ ಮತ್ತು ತ್ರಿಚಕ್ರ ಹಾಗೂ ನಾಲ್ಕು ಚಕ್ರದ ಕಾರುಗಳಿಗೆ ಸ್ಟೈಲ್ ಮೋಜು ಮಜಕ್ಕಾಗಿ ಎಕ್ಸ್ಟ್ರಾ ಶಬ್ದ ಸೂಸುವ ಸೈಲೆನ್ಸರ್ಗಳ ಮೇಲೆ ಸಂಚಾರಿ ಪೊಲೀಸರು ರೋಡ್ ರೋಲರ್ ಹತ್ತಿಸಿ ನಜ್ಜುಗುಜ್ಜುಗೊಳಿಸಿದ್ರು. ನಗರದ ಶಿಡ್ಲಘಟ್ಟ ವೃತ್ತದಲ್ಲಿ ಎಸ್ಪಿ ಕುಶಾಲ್ ಚೌಕ್ಸೆ ಸಮ್ಮುಖದಲ್ಲಿ ವೃತ್ತ ನಿರೀಕ್ಷಣಾ ಮಂಜುನಾಥ್, ಸಂಚಾರಿ ಪೊಲೀಸ್ ಠಾಣಾ ಪಿಎಸ್ಐ ಮಂಜುಳಾರವರು ರೋಲರ್ ಹತ್ತಿಸಿ ಕರ್ಕಶ ಶಬ್ದ ಹೊರಡಿಸುವ ಸೈಲೆನ್ಸರ್ಗಳನ್ನು ನಾಶಪಡಿಸಿದ್ರು. ಕಳೆದ ಆರು ತಿಂಗಳ ಹಿಂದಷ್ಟೇ ಇದೇ ರೀತಿ ಕರ್ಕಶ ಶಬ್ದ ಹೊರಡಿಸುವ ಸೈಲೆನ್ಸರ್ಗಳನ್ನು ನಾಶಪಡಿಸಲಾಗಿತ್ತು. ಸಂಚಾರಿ ಪೊಲೀಸರು ನಿರಂತರವಾಗಿ ಕಾರ್ಯಾಚರಣೆ ನಡೆಸಿ ಮತ್ತೆ ನೂರ ಹತ್ತಕ್ಕೂ ಅಧಿಕ ಶಬ್ದ ಉಗುಳುತ್ತಿದ್ದ ದ್ವಿಚಕ್ರ ಹಾಗೂ ತ್ರಿಚಕ್ರ ವಾಹನಗಳ ಸೈಲೆನ್ಸರ್ಗಳನ್ನು ನಾಶಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ, ಸಂಚಾರಿ ನಿಯಮಗಳನ್ನು ಗಾಳಿಗೆ ತೂರುತ್ತಿರುವ ವಾಹನ ಸವಾರರ ವಿರುದ್ಧ ಸಂಚಾರಿ ಪೊಲೀಸರು ಉತ್ತಮ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ ಎಂದು ಸಂಚಾರಿ ಪೊಲೀಸರ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಇನ್ನು ವೇಲಿಂಗ್ ಅಧಿಕ ಶಬ್ದವುಳ್ಳ ಸೈಲೆನ್ಸರ್ಗಳನ್ನು ಅಳವಡಿಸಿಕೊಂಡು ನಾಗರಿಕರಿಗೆ ಕಿರಿಕಿರಿ ಉಂಟು ಮಾಡುತ್ತಿರುವ ಸವಾರರಿಗೆ ಬಿಸಿ ಮುಟ್ಟಿಸಿ ದಂಡ ವಿಧಿಸಿದ್ದಲ್ಲದೆ ಸೈಲೆನ್ಸರ್ಗಳನ್ನು ಜಪ್ತಿ ಮಾಡಿ ನಾಶಪಡಿಸುತ್ತಿದ್ದು, ಈ ಕಾರ್ಯಾಚರಣೆ ಮುಂದುವರಿಯಲಿದೆ ಎಂದ ಅವರು, ಸಾರ್ವಜನಿಕ ಜವಾಬ್ದಾರಿಯುತ ನಾಗರಿಕರಾಗಿ ಕಡ್ಡಾಯವಾಗಿ ಸಂಚಾರಿ ನಿಯಮಗಳನ್ನು ಪಾಲಿಸಬೇಕು ಎಂದರು.
ಟ್ರಾಫಿಕ್ ಸ್ಟೇಷನ್ ವತಿಯಿಂದ ಮತ್ತೆ ಇನ್ನೊಂದು ಒನ್ ಹಂಡ್ರೆಡ್ ಟೆನ್ ಮಾಡಿಫೈಡ್ ಸೈಲೆಂಟ್ ಸೈಲೆನ್ಸರ್ಸ್ಗೆ ಡಿಸ್ಟ್ರಾಯ್ ಮಾಡಿದ್ದೀವಿ ರೋಡ್ ರೋಲರಿಂದ. ಲಾಸ್ಟ್ ಸಿಕ್ಸ್ ಸೆವೆನ್ ಮಂತ್ಸ್ ಹಿಂದೆ ಕೂಡ ನಾವು ಮಾಡಿದ್ದೀವಿ ಇದೇ ಪ್ಲೇಸಲ್ಲಿ. ಇದನ್ನು ಮತ್ತೆ ಕಂಟಿನ್ಯೂ ಮಾಡಿಕೊಂಡು ಇವತ್ತು ಕೂಡ ನಾವು ಈ ಥರ ಮಾಡಿದ್ದೀವಿ.
ಹೆಲ್ಮೆಟ್ ಕಡ್ಡಾಯ ಆಗಲಿಲ್ಲ ಸರ್, ಹೆಲ್ಮೆಟ್ ಹಾಕ್ತಾ ಇಲ್ಲ ಜನ ಅನ್ನೋಂಥದ್ದು.
ನೋಡಿ, ಟ್ರಾಫಿಕ್ ರೂಲ್ಸ್ದು ಇಂಪ್ಲಿಮೆಂಟೇಷನ್ ಪೊಲೀಸ್ದು ಕೆಲಸ ಇದೆ, ಬಟ್ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಬೇಕು, ಅದು ಪಬ್ಲಿಕ್ದು ಕೂಡ ಜವಾಬ್ದಾರಿ ಇದೆ.
ಸಂಚಾರಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಮಂಜುಳಾ ಮಾತನಾಡಿ, ಜನರ ಜೀವನ ಅಮೂಲ್ಯ. ಅಪಘಾತಗಳ ನಿಯಂತ್ರಣಕ್ಕೆ ಸಂಚಾರಿ ಪೊಲೀಸರು ನಿರಂತರವಾಗಿ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ. ಸಾರ್ವಜನಿಕರು ಕೂಡ ಕಡ್ಡಾಯವಾಗಿ ಸಂಚಾರಿ ನಿಯಮಗಳನ್ನು ಪಾಲಿಸಬೇಕು. ಇಲ್ಲವಾದಲ್ಲಿ ಕ್ರಮ ಕಡ್ಡಾಯ. ಕೇವಲ ಒಂದು ತಿಂಗಳಲ್ಲಿ ಸಂಚಾರಿ ಪೊಲೀಸ್ ಸಿಬ್ಬಂದಿ ನಗರದಲ್ಲಿ ಕಾರ್ಯಾಚರಣೆ ನಡೆಸಿ ನೂರಕ್ಕೂ ಹೆಚ್ಚು ಸೈಲೆನ್ಸರ್ಗಳನ್ನು ಜಪ್ತಿ ಮಾಡಿ ನಾಶಪಡಿಸಲಾಗುತ್ತಿದೆ ಎಂದರು. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENewsTV, Chikkaballapur.